टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇರ್ತವೆ. ಹಳೆ ಏನೇನು ಪ್ರಕರಣಗಳಿದ್ದಾಗ ಅವ್ರಿಗೆ ಏನೇನು ಡೌಟ್ಸ್ ಇರುತ್ತೋ ಅವನ್ನೆಲ್ಲ ಕ್ಲಾರಿಫೈ ಮಾಡ್ಕೊಳಕ್ಕೆ ಬಂದಿದ್ರು. ಅವ್ರಿಗೆ ಏನೇನು ಡೌಟ್ಸ್ ಇತ್ತು ನಾವು ಕ್ಲಾರಿಫಿಕೇಶನ್ ಕೊಟ್ಟಿದ್ವಿ.
ಯಾವ್ಯಾವ ವಿಚಾರಗಳ ಬಗ್ಗೆ ನಿಮ್ಮಿಂದ ಮಾಹಿತಿ ಪಡ್ಕೊಂಡ್ರು ಅಂತ ಸರ್?
ಇಲ್ಲ, ಹಲವಾರು ವಿಚಾರ ನಮ್ಮ ಬಿಸ್ನೆಸ್ದಾಗಿರ್ಬೋದು, ಬೇರೆ ಬೇರೆ ವಿಚಾರಗಳಾಗಿರ್ಬೋದು ಕೇಳಿದ್ದಾರೆ. ಎಲ್ಲದಕ್ಕೂ ಅವ್ರು ಏನೇನು ಕೇಳಿದಾರೆ ಎಲ್ಲದಕ್ಕೂ ಆನ್ಸರ್ಗಳು ಕೊಟ್ಟಿದ್ದೀವಿ.
ಸರ್, ಈಗ ಮುಖ್ಯವಾಗಿ ಚರ್ಚೆ ಆಗೋದಂದ್ರೆ
ಈಗ ಪ್ರಮುಖವಾಗಿ ಸರ್, ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಕ್ಷೇತ್ರವಾರು ಹಣ ಹಂಚಿಕೆ ಮಾಡಲಾಗಿತ್ತು, ಅದೇ ವಿಚಾರದ ಬಗ್ಗೆ ಕೇಳಿದ್ರು ಅವರು.
ಇಲ್ಲ, ಆ ಥರ ಏನು ನಡೆದಿಲ್ಲ ಅಂತೇಳಿ ಜನಕ್ಕೂ ಗೊತ್ತು, ಎಲ್ಲರಿಗೂ ಗೊತ್ತಿದೆ. ಏನೋ ಕ್ರಿಯೇಟ್ ಮಾಡ್ಬೇಕಂತ ಹೋಗ್ತಿದ್ದಾರೆ ಬೇರೆ ಪಕ್ಷದವರು, ಅದೇನು ಆಗಲ್ಲ. ಅವ್ರಿಗೂ ಕೂಡ ಇವಾಗ ಎಲ್ಲ ತಿಳಿಸ್ಕೊಟ್ಟಿವಿ, ಆ ಥರ ಈ ಥರ ಏನೇನು ಎಕ್ಸ್ಪ್ಲನೇಷನ್ ಬೇಕೋ ಅವ್ರಿಗೆಲ್ಲ ತಿಳಿಸಿದೀವಿ, ಅವರು ಕನ್ವಿನ್ಸ್ ಆಗಿದ್ದಾರೆ.
ಏನಾದ್ರೂ ಡಾಕ್ಯುಮೆಂಟ್ ತಗೊಂಡು ಹೋದ್ರ ಸರ್ ನಿಮ್ ಕಡೆಯಿಂದ?
ಬೇರೆ ಏನಾದ್ರು
ನನ್ನ ಮನೆಯಲ್ಲಿ ಒಂದು ತುಂಡು ಪೇಪರು ತಗೊಂಡೋಗಿಲ್ಲ, ಒಂದು ರೂಪಾಯಿ ತಗೊಂಡೋಗಿಲ್ಲ. ಇಲ್ಲಿ ಪಂಚನಾಮ ಇದೆ, ಪಂಚನಾಮದಲ್ಲಿ ಬರೆದಿದ್ದಾರೆ. ಸರ್ಚ್ ಪ್ರೊಸೀಡಿಂಗ್ಸ್ ಅಲ್ಲಿ ನಥಿಂಗ್ ವಾಸ್ ಸೀಸ್ಡ್ ಅಂತ ಬರೆದಿದ್ದಾರೆ. ಒಂದು ರೂಪಾಯಿ ಆಗಿರ್ಬೋದು, ಒಂದು ಪೇಪರ್ ಆಗಿರ್ಬೋದು, ನನ್ನ ಮನೆಯಿಂದ ಹೋಗಿಲ್ಲ. ನಿಮ್ಮ ಮೀಡಿಯಾದಲ್ಲಿ ನೋಡ್ತಿದ್ದೆ, ಅದೇನೋ ಸಿಕ್ಕಿದೆ ಅದು ಸಿಕ್ಕಿದೆ ಅಂತೇಳಿ. ಅವೆಲ್ಲ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸ್, ನಿಮ್ಗೆ ಯಾರು ಕೊಡ್ತಾರೇನೋ ಗೊತ್ತಿಲ್ಲ, ಅವೆಲ್ಲ ಫೇಕ್ ಡಾಕ್ಯುಮೆಂಟ್ಸ್. ನನ್ನ ಮನೆಯಲ್ಲಿ ಒಂದು ಪೇಪರು ಸಿಗ್ಲಿಲ್ಲ, ಒಂದು ರೂಪಾಯಿ ಹಣನೂ ಸಿಗ್ಲಿಲ್ಲ.
ಸರ್, ಈಗ ಷಡ್ಯಂತ್ರ ಇದೆ ಅಂತ ಅನಿಸ್ತದೆ ಸರ್.
ಸರ್
ಷಡ್ಯಂತ್ರ ಅಂದ್ರೆ ರಾಜಕೀಯ ಅಂದಾಗ ಷಡ್ಯಂತ್ರ ಇರುತ್ತೆ. ಷಡ್ಯಂತ್ರ ಅವರು ಮಾಡ್ತಾರೆ, ಸಮಯ ಬಂದಾಗ ನಾವು ಮಾಡ್ಬೇಕಾಗುತ್ತೆ. ರಾಜಕೀಯದಲ್ಲಿ ಎಲ್ಲ ಇರುತ್ತೆ, ಇವೆಲ್ಲ ಫೇಸ್ ಮಾಡ್ಕೊಂತ ಹೋಗ್ಬೇಕು. ರಾಜಕೀಯದಲ್ಲಿ ಇಂಥ ರೈಡ್ಗಳು ಆಗ್ತಿರ್ತವೆ, ಇನ್ನೊಂದು ತೊಂದರೆಗಳು ಬರ್ತಿರ್ತವೆ, ಎದುರಾಳಿಗಳು ಇರ್ತವೆ. ಅವನ್ನೆಲ್ಲ ಇದಾವ ಅಂತೇಳಿ ನಾವು ರಾಜಕೀಯ ಮಾಡಕ್ಕೆ ಇರೋದಂಗೆ ಆಗಲ್ಲ. ನಮ್ಮ Congress ಪಕ್ಷ ನಮ್ಮ ಜೊತೆಗಿದೆ, ನಮ್ಮ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ನಮ್ಮ ಜೊತೆಗಿದ್ದಾರೆ, ರಾಹುಲ್ ಗಾಂಧೀಜಿ ಅವ್ರು ನಮ್ಮ ಜೊತೆಗಿದ್ದಾರೆ, Siddaramaiah ಸಾಹೇಬರು ನಮ್ಮ ಜೊತೆಗಿದ್ದಾರೆ, Dkshivakumar ಸಾಹೇಬರು ಎಲ್ಲರೂ ನಮ್ಮ ಜೊತೆಗಿದ್ದಾರೆ.
ಸರ್, ಸತತವಾಗಿ 14ರಿಂದ 15 ಗಂಟೆಗಳ ಕಾಲ ವಿಚಾರಣೆ ಆಯ್ತು. ಈ ಸಂದರ್ಭದಲ್ಲಿ ನಿಮ್ಮ ರಾಜ್ಯ ರಾಷ್ಟ್ರೀಯ ನಾಯಕರು ಕರೆ ಮಾಡಿ ಮಾತಾಡೋದು
ಇಲ್ಲ, ಫೋನ್ ಯೂಸ್ ಮಾಡಕ್ಕಿಲ್ಲಲ್ಲ. ಫೋನ್ ಈಗ ಹೋಗೋ ಟೈಮ್ಗೆ ನಾವು ತಗೋಬೋದು, ಯೂಸ್ ಮಾಡ್ಬೋದು. ಈಗ ರಾತ್ರಿ ನೋಡ್ಬೇಕು ಯಾರು ಮಾತಾಡೋದು.
ಸರ್, ಈಗ ಹೆಚ್ಚಿನ ವಿಚಾರಣೆಗೆ ಏನಾದರೂ ಬನ್ನಿ ಅಂತ ನೋಟಿಸ್ ಕೊಟ್ಟಿದ್ದಾರೆ ಅಂದ್ರೆ ಇಡಿ ಕಚೇರಿಗೆ.
ನನಗೇನೇನು ನೋಟಿಸ್ ಏನು ಕೊಡ್ಲಿಲ್ಲ. ಇಲ್ಲ, ನನಗೇನು ನೋಟಿಸ್ ಏನು ಕೊಡ್ಲಿಲ್ಲ. ಕೆಲವಷ್ಟು ಡಾಕ್ಯುಮೆಂಟ್ಸ್ ಏನೋ ಬ್ಯಾಂಕ್ ಡೀಟೇಲ್ಸ್ ಏನನ್ನ ಫರ್ನಿಶ್ ಮಾಡಂದ್ರೆ ಅದನ್ನ ಆಮೇಲೆ ಅಕೌಂಟೆಂಟ್ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದೀನಿ, ಕಳಿಸ್ಕೊಡ್ತೀನಿ.
ರಾಜಕೀಯವಾಗಿ ಭರತ್ ರೆಡ್ಡಿ ಅವ್ರನ್ನ ಮುಗಿಸುವಂತ ಷಡ್ಯಂತ್ರ ಏನಾದ್ರು ಇದರಿಂದ ಅಡಗಿರ್ಬೋದಾ ಅಂತ ಸರ್
ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್,
ಜನ ಆಶೀರ್ವಾದ ತಾಯಿ ದುರ್ಗಮ್ಮ ಇರೋವರೆಗೆ ಭರತ್ ರೆಡ್ಡಿನ ಮುಗ್ಸಕ್ ಯಾರ ಕೈಲಿ ಆಗಲ್ಲ.
ಸರ್, ಈಗ ಒಟ್ಟಾರೆ ಈಗ ಇವತ್ತು ಬಳ್ಳಾರಿಯಲ್ಲಿ ನಿಮ್ಮ ಮೇಲೆ ಮಾತ್ರ ಅಲ್ಲ, ತುಕಾರಾಮ್ ಅವ್ರ ಮನೆ ಮೇಲೆ ದಾಳಿ ಇತ್ತು, ಕಂಪ್ಲಿ ಗಣೇಶ್ ಅವ್ರ ಮೇಲೆ ದಾಳಿ ಇತ್ತು, ಕೂಡ್ಲಿಗಿ ಶಾಸಕರ ಮನೆ ಮೇಲೆ ದಾಳಿ ಇತ್ತು. ಇವನ್ನೆಲ್ಲ ನೋಡಿದಾಗ ಒಂಥರ ಎಲ್ಲೋ ಒಂದ್ ಕಡೆ ಅನುಮಾನ ಬರುತ್ತೆ ಅಂತ ಅನ್ಸುತ್ತೆ ಸರ್. ಯಾಕಂದ್ರೆ
Congress ನಾಯಕರ ಬಗ್ಗೆ?
ಅದು ಇಡೀ
Congress ನಾಯಕರು ಟಾರ್ಗೆಟ್
ಟಾರ್ಗೆಟ್ ಮಾಡ್ತಾ.
ಭಾರತ ದೇಶದಲ್ಲಿ ನಡೀತಿದೆ, ಏನ್ ಬಳ್ಳಾರಿ ಒಂದೇ ಅಲ್ಲ, ಇಡೀ ಭಾರತ ದೇಶದಲ್ಲಿ Congress ನಾಯಕರ ಮೇಲೆ ನಡೀತಿದೆ. ಆದ್ರೆ Congress ನಾಯಕರು, Congress ಕಾರ್ಯಕರ್ತರು ಯಾವತ್ತೂ ಶಕ್ತಿಯುತವಾಗಿ ಇಂಥವು ಎಷ್ಟೇ ಷಡ್ಯಂತ್ರಗಳು ನಡೆದ್ರು ಅದನ್ನ ಬಲವಾಗಿ ಅದನ್ನ ಎದುರಿಸ್ತಾರೆ.
ಈ ತನಿಖಾ ಸಂಸ್ಥೆಗಳಿಗೆ Bellary ಮೇಲೆ ಯಾಕೆ ಅಷ್ಟೊಂದು ಪ್ರೀತಿ ಸರ್? ಅದ್ರಲ್ಲಿ Congress ನಾಯಕರಂದ್ರೆ
ಏನೋ ಅವ್ರ ಪ್ರೀತಿ, ನಮ್ಮನ್ನ ನೋಡ್ಬೇಕು, ಒಳ್ಳೆಯವರು, Congress ಅವ್ರು ಒಳ್ಳೆಯವರು, ಅವ್ರನ್ನ ಹೋಗಿ ಭೇಟಿ ಆಗೋಣ ಅಂತ ಇರ್ಬೋದು ಅವ್ರಿಗೆ.
ಮತ್ತೆ ವಿಚಾರಣೆಗೆ ಬರ್ಲಿಕ್ಕೆ ಅಥವಾ ಈ ತರ ಏನು ಹೇಳಿಲ್ಲ ಸರ್? ಮತ್ತೆ
ಏನ್ ನನ್ನ ಹೇಳ್ತಿದ್ದೀನಿ, ನೀವು ಬೆಳಗ್ಗೆಯಿಂದ ಟಿವಿಯಲ್ಲಿ ಅದೇನೋ 40 ಕೋಟಿ 50 ಕೋಟಿ ಅಂತೇಳಿ ಏನ್ ತೋರಿಸ್ತಿದ್ದೀರಿ, ಎಲ್ಲ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸು. ಇಲ್ಲಿ ಪಂಚನಾಮ ನಿಮ್ಮ ಕಣ್ಣು ಮುಂದೆ ಇದೆ, ಏನು ಸೀಸ್ ಆಗಿಲ್ಲ, ನಥಿಂಗ್ is seized, ಏನು ಸೀಸ್ ಆಗಿಲ್ಲ ಅಂತೇಳಿ ಪಂಚನಾಮದಲ್ಲಿ ಅವರೇ ಬರೆದಿದ್ದಾರೆ.
ನನ್ನ ಮನೆಯಲ್ಲಿ ಒಂದು ರೂಪಾಯಿ ದುಡ್ಡು ಆಗಿರ್ಬೋದು, ಒಂದು ಪೇಪರ್ ಆಗಿರ್ಬೋದು, ಅವ್ರು ಸೀಸ್ ಮಾಡ್ಕೊಂಡು ತಗೊಂಡೋಗಿಲ್ಲ.
ಓಕೆ.